ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಣಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ರಣಜಿ ಟ್ರೋಫಿಯ ರಿಲೇಟೆಡ್ ಆಗಿರುವಂತಹ ಪ್ರಮುಖ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ರಣಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಸರಿಯಾದ ಉತ್ತರ ಆಪ್ಷನ್ ಡಿ ವಿದರ್ಭ ತಂಡ. ವಿದರ್ಭ ತಂಡ ಫೈನಲ್ಸ್ನಲ್ಲಿ ಕೇರಳ ತಂಡವನ್ನು ಸೋಲಿಸಿ ಎರಡು ಸಾವಿರದ ಇಪ್ಪತ್ತೈದರ ರಣಜಿ ಟ್ರೋಫಿಯನ್ನು ಗೆದ್ಕೊಳ್ತು. ಸೊ ಇದು ವಿದರ್ಭ ತಂಡ ಒಟ್ಟು ಮೂರನೇ ಸಾರಿ ಈ ಒಂದು ಟ್ರೋಫಿಯನ್ನು ಗೆಲ್ತಾ ಇರೋದು. ಮೂರನೇ ಸಾರಿ. ಯಾವ್ಯಾವಾಗ? ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಮ್ಮೆ ಗೆದ್ದಿತ್ತು, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಗೆದ್ದಿತ್ತು, ಹಾಗೆಯೇ ಈ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಟ್ರೋಫಿ ಕೂಡ ಗೆದ್ಕೊಂಡಿದೆ. ಹಾಗಾದರೆ ಈ ವಿದರ್ಭ ತಂಡದ ಕ್ಯಾಪ್ಟನ್ ಯಾರು ಅಂತ ಕೇಳಿದ್ರೆ, ಈ ವರ್ಷ ವಿದರ್ಭ ತಂಡದ ಕ್ಯಾಪ್ಟನ್ ಅಕ್ಷಯ ವಾಡ್ಕರ್. ಅಕ್ಷಯ ವಾಡ್ಕರ್. ವಿದರ್ಭ ತಂಡದ ಕೋಚ್ ಯಾರಾಗಿದ್ರು? ಉಸ್ಮಾನ್ ಗನಿ. ಉಸ್ಮಾನ್ ಗನಿ ಕೋಚ್ ಆಗಿದ್ರು. ಇನ್ನು ಇದು ಫೈನಲ್ಸ್ ಪಂದ್ಯ ನಡೆದಿದೆಯಲ್ಲಿ ಕೇಳಿದ್ರೆ, ಫೈನಲ್ಸ್ ನಡೆದಿದೆಯಲ್ಲಿ ಕೇಳಿದ್ರೆ ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ನಾಗಪುರದಲ್ಲಿ, ನಾಗಪುರದ ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ ಫೈನಲ್ಸ್ ನಡೀತು. ಇದರಲ್ಲಿ ವಿದರ್ಭ ತಂಡ ಕೇರಳ ತಂಡವನ್ನು ಸೋಲಿಸ್ತು. ಕೇರಳ ತಂಡದ ಕ್ಯಾಪ್ಟನ್ ಸಚಿನ್ ಬೇಬಿ ಆಗಿದ್ರು. ರಣಜಿ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಎಷ್ಟನೇ ಎಡಿಷನ್ ಆಗಿದೆ? ಸರಿಯಾದ ಉತ್ತರ ಇದು ತೊಂಬತ್ತನೇ ಎಡಿಷನ್ ಆಗಿದೆ. Option C is the right answer. Ranji trophy ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕ ರನ್ ದಾಖಲಿಸಿದವರು ಯಾರು? ಸರಿಯಾದ ಉತ್ತರ option B Yash Rathod. So Yash Rathod ಅವರು ಒಂಬೈನೂರ ಅರವತ್ತು ರನ್ನನ್ನು ಹೊಡೆಯುವುದರ ಮೂಲಕ ಅತಿ ಹೆಚ್ಚು ರನ್ನನ್ನು ದಾಖಲು ಮಾಡ್ತಾರೆ. ಸೊ ವಿದರ್ಭ ತಂಡದ ಬ್ಯಾಟ್ಸ್ಮನ್ ಆಗಿದ್ರು ಇವರು. ವಿದರ್ಭ ಟೀಮ್ಗೆ ಆಡ್ತಾ ಇದ್ರು. ವಿದರ್ಭ ಟೀಮ್ನ ಪ್ರಮುಖ ಬ್ಯಾಟ್ಸ್ಮನ್ ಇವರು. ರಣಜಿ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕ ವಿಕೆಟ್ ಪಡೆದವರು ಯಾರು? ಸರಿಯಾದ ಉತ್ತರ Harsh Dubey. Option C is the right answer. So Harsh Dubey ಅವರು ವಿದರ್ಭ ತಂಡದ ಸ್ಪಿನ್ನರ್. ಇವರು ಕೂಡ ವಿದರ್ಭ ತಂಡಕ್ಕೆ ಆಡ್ತಾ ಇದ್ರು. ಇವರು ಈ ಸರಿ ಅರವತ್ತೊಂಬತ್ತು ವಿಕೆಟ್ ಅನ್ನು ಪಡೆದ್ರು. ಅರವತ್ತೊಂಬತ್ತು ವಿಕೆಟ್ ಪಡೆದರು ಮತ್ತು ಇದೊಂದು ರೆಕಾರ್ಡ್ ಆಯಿತು. ಏನು ರೆಕಾರ್ಡ್ ಕೇಳಿದ್ರೆ, ಇದುವರೆಗಿನ ರಣಜಿ ಟ್ರೋಫಿಯಲ್ಲಿ ಅತಿ ಹೆಚ್ಚು ಒಂದೇ ರಣಜಿ ಟ್ರೋಫಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿರುವಂಥ ಕೀರ್ತಿ ಈ ಹರ್ಷ್ ದುಬೆಗೆ ಸಿಕ್ತು, ಅರವತ್ತೊಂಬತ್ತು ವಿಕೆಟ್ ಪಡೆಯೋದ್ರ ಮೂಲಕ.
ರಣಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ player of the match player of the match ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Danish Malewar. Option D is the right answer. Danish Malewar Danish Malewar ಇವರು ಕೂಡ ವಿದರ್ಭ ತಂಡಕ್ಕೆ ಆಡ್ತಾ ಇದ್ರು. ಇವರು ಫೈನಲ್ಸ್ ಪಂದ್ಯದ ಫೈನಲ್ಸ್ ಪಂದ್ಯದ ಪ್ಲೇಯರ್ ಆಫ್ the match ಆಗಿ ಆಯ್ಕೆಯಾದರು. ಎರಡು ಸಾವಿರದ ಇಪ್ಪತ್ತೈದರ ರಣಜಿ ಟ್ರೋಫಿಯ man of the series man of the series ಯಾರು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹರ್ಷ್ ದುಬೆ. ಹರ್ಷ್ ದುಬೆ ವಿದರ್ಭದ ಸ್ಪಿನ್ನರ್. ರಣಜಿ ಟ್ರೋಫಿಯನ್ನು ಆಯೋಜನೆ ಮಾಡುವವರು ಯಾರು? ಸರಿಯಾದ ಉತ್ತರ B C C I. So B C C I ಬಗ್ಗೆ ಮಾತಾಡೋದಾದ್ರೆ ಬಿ ಸಿ ಸಿ ಐನ ಕೇಂದ್ರ ಕಚೇರಿ ಇರೋದು, ಹೆಡ್ ಕ್ವಾರ್ಟರ್ ಕೇಂದ್ರ ಕಚೇರಿಯಲ್ಲಿದೆ ಕೇಳಿದ್ರೆ ಮುಂಬೈನಲ್ಲಿದೆ. ಬಿ ಸಿ ಸಿ ಐನ ಪ್ರಸ್ತುತ ಅಧ್ಯಕ್ಷರು ರೋಜರ್ ಬಿನ್ನಿ. ಬಿ ಸಿ ಸಿ ಐನ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ಇವು ಕೂಡ ಇಂಪಾರ್ಟೆಂಟ್ ಅಂಶಗಳು ನೆನಪಿರಲಿ. ಸೊ ರಣಜಿ ಟ್ರೋಫಿ ಭಾರತದಲ್ಲಿ ನಡೆಯುವಂಥ ಒಂದು ಕ್ರಿಕೆಟ್ ಪ್ರಮುಖವಾದ ಕ್ರಿಕೆಟ್ ಟೂರ್ನಮೆಂಟ್ ಆಗಿದ್ದು ಬಿ ಸಿ ಸಿ ಐ ಇದನ್ನು ಆಯೋಜನೆ ಮಾಡುತ್ತೆ ಮತ್ತು ಭಾರತದಲ್ಲಿ ನಡೆಯುವಂತಹ ಆಲ್ಮೋಸ್ಟ್ ಎಲ್ಲ ರಾಷ್ಟ್ರೀಯ ಕ್ರಿಕೆಟ್ ಟೂರ್ನಮೆಂಟ್ಗಳನ್ನು ಬಿ ಸಿ ಸಿ ಐ ಆಯೋಜನೆ ಮಾಡುತ್ತೆ. ರಣಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಫಾರ್ಮೆಟ್ನಲ್ಲಿ ಎಷ್ಟು ಸಮೂಹಗಳಿತ್ತು? ಸರಿಯಾದ ಉತ್ತರ ಎರಡು ಸಮೂಹ ಇತ್ತು. ಸಮೂಹ ಮೀನ್ಸ್ ಗ್ರೂಪ್ಸ್, ಎರಡು ಗ್ರೂಪ್ಸ್ ಇತ್ತು. ಸೊ ಗ್ರೂಪ್ ಯಾವ್ದ್ಯಾವ್ದು ಕೇಳಿದ್ರೆ ಈ ಎರಡು ಗ್ರೂಪ್ಗಳ ಬಗ್ಗೆ ನೋಡೋದಾದ್ರೆ ಈ ಗ್ರೂಪ್ ಎಲೀಟ್ ಗ್ರೂಪ್ ಮತ್ತು ಪ್ಲೇಟ್ ಗ್ರೂಪ್ ಅಂತೇಳಿ. ಒಂದು ಎಲೈಟ್ ಗ್ರೂಪ್, ಇನ್ನೊಂದು ಪ್ಲೇಟ್ ಗ್ರೂಪ್ ಅಂತ. ಸೊ ಎರಡು ಗ್ರೂಪ್ಗಳು ಇತ್ತು. ರಣಜಿ ಟ್ರೋಫಿ ವಿಜೇತ ತಂಡಕ್ಕೆ ನೀಡಲಾಗುವ ಬಹುಮಾನದ ಮೊತ್ತ ಎಷ್ಟು? ಸರಿಯಾದ ಉತ್ತರ ಐದು ಕೋಟಿ. ಈ ಹಿಂದೆ ವಿಜೇತ ತಂಡಕ್ಕೆ ಮೂರು ಸಾರಿ ಎರಡು ಕೋಟಿ ಕೊಡ್ತಾ ಇದ್ರು. ಸೊ ಈ ವರ್ಷದಿಂದ ಐದು ಕೋಟಿಯನ್ನು ಕೊಡ್ತಾ ಇದ್ದಾರೆ. ಮತ್ತು ರನ್ನರ್ ತಂಡಕ್ಕೆ ಈ ವರ್ಷ ನೀಡಲಾದಂತಹ ಬಹುಮಾನದ ಮೊತ್ತ ಮೂರು ಕೋಟಿ. ಈ ಹಿಂದೆ ಇದಕ್ಕೆ ರನ್ನರಿಗೆ ಒಂದು ಕೋಟಿ ಕೊಡ್ತಾ ಇದ್ರು. ಈ ಅಂಶ ಕೂಡ ಗೊತ್ತಿರಲಿ. ಸೊ ಈ ವರ್ಷ ರಣಜಿ ಟ್ರೋಫಿ ವಿಜೇತ ತಂಡಕ್ಕೆ ನೀಡಲಾದ ಮೊತ್ತ ಐದು ಕೋಟಿ, ರನ್ನರ್ಗೆ ಮೂರು ಕೋಟಿ. ರಣಜಿ ಟ್ರೋಫಿ ಇತಿಹಾಸದಲ್ಲಿ ಒಂದು ಸೀಸನ್ನಲ್ಲಿ ಅಧಿಕ ಅರವತ್ತೊಂಬತ್ತು ಕ್ರಿಕೆಟ್ ವಿಕೆಟ್ ಪಡೆದವರು ಯಾರು? ಕ್ರಿಕೆಟ್ ಅಲ್ಲ, ವಿಕೆಟ್ ಪಡೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಹರ್ಷ್ ದುಬೆ, ವಿದರ್ಭ ತಂಡದ ಸ್ಪಿನ್ನರ್ ಇವರು. ಸೊ ಸಿಕ್ಸ್ಟಿ ನೈನ್ ವಿಕೆಟ್ಸ್ ಅನ್ನು ಪಡ್ಕೊಂಡ್ರು ಮತ್ತು ಇದೊಂದು ವರ್ಲ್ಡ್ ರೆಕಾರ್ಡ್ ಆಯಿತು ರೆಕಾರ್ಡ್ ಆಯಿತು. ರಣಜಿ ಟ್ರೋಫಿಯ ಪ್ರಾರಂಭ ಮಾಡಿದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು. Option C is the right answer.
ರಣಜಿ ಟ್ರೋಫಿ ಹೆಸರನ್ನು ಈ ಕೆಳಗಿನ ಯಾವ ಮಹಾನ್ ಕ್ರಿಕೆಟರ್ ಹೆಸರಿಗೆ ಇಡಲಾಗಿದೆ? ಸರಿಯಾದ ಉತ್ತರ ರಣಜಿತ್ ಸಿಂಹ ಅವರ ಹೆಸರಿನಲ್ಲಿ ರಣಜಿ ಟ್ರೋಫಿ ಮಾಡಲಾಗ್ತಾ ಇದೆ. ರಣಜಿ ಟ್ರೋಫಿಯ ಫಸ್ಟ್ ಎಡಿಷನ್, ಮೊದಲ ಎಡಿಷನ್ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Bombay. Option D is the right answer. Ranji ಟ್ರೋಫಿಯನ್ನು ಅಧಿಕ ನಲವತ್ತೆರಡು ಸಾರಿ ಗೆದ್ದಂತಹ ತಂಡ ಯಾವುದು? ಸರಿಯಾದ ಉತ್ತರ Mumbai. Option B is the right answer. So ಮೊದಲ ರಣಜಿ ಇದು ನಡೆಯುವಷ್ಟೊತ್ತಿಗೆ ಮುಂಬೈನ ಹೆಸರು ಬಾಂಬೆ ಅಂತ ಇತ್ತು, ಗೊತ್ತಿರಲಿ. ರಣಜಿ ಟ್ರೋಫಿ ಒಂದರಲ್ಲಿ ಅಧಿಕ ರನ್ ಅನ್ನು ದಾಖಲಿಸಿದವರು ಯಾರು? ಸರಿಯಾದ ಉತ್ತರ Wasim Jaffer. Option B is the right answer. Wasim Jaffer ಹನ್ನೆರಡು ಸಾವಿರದ ಮೂವತ್ತ ಎಂಟು ರನ್ ಒಂದೇ ಒಂದು ರಣಜಿ ಟ್ರೋಫಿಯಲ್ಲಿ ದಾಖಲಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಣಜಿ ಟ್ರೋಫಿ ವಿಜೇತ ತಂಡ ಯಾವುದು? ಇದು ಕೊನೆಯ ಪ್ರಶ್ನೆ. ಈ ಪ್ರಶ್ನೆ ನಿಮಗೆ ಆಪ್ಷನ್ಸ್ ಈ ರೀತಿ ಇದೆ: ಮುಂಬೈ, ಸರ್ವಿಸಸ್, ಪಂಜಾಬ್, ಹರಿಯಾಣ. ಹಿಂದಿನ ವರ್ಷದ ರಣಜಿ ಟ್ರೋಫಿ ವಿಜೇತ ತಂಡ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.